ಕೋಲಾರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜನರ ನಾಡಿ ಮಿಡಿತ ಯಾವ ರೀತಿ ಇದೆ? ಕಾಂಗ್ರೆಸ್ ಬೇಕಾ, BJP JDS ಪಕ್ಷಗಳ ಬೇಕಾ? ಮೋದಿಯ ಅಲೆ ಇದೆಯಾ? ಯಾವ ಅಭ್ಯರ್ಥಿಯ ಕಡೆ ಜನರ ಒಲವು? ಪಕ್ಷದ ಕಡೆಯ, ಮೋದಿಯ ಕಡೆಯ, ಅಭ್ಯರ್ಥಿಯ ಕಡೆಯ? ಯಾವುದು ಇಲ್ಲಿ ಕೆಲಸ ಮಾಡ್ತಿದೆ? ಜನ ಏನಂತಾರೆ ನೋಡೋಣ ಬನ್ನಿ.
50-50 ನಡೀತಾ ಇದೆ ಇವಾಗ.
ಹಾಂ
ಅದು ಕರೆಕ್ಟು ಹೇಳೋಕ್ಕಾಗಲ್ಲ.
ಹಿಂದೆ ಕೈ ಹಿಂದೆ ಇಟ್ಕೊಳ್ಳಿ.
ಹಾಂ
ನೋಡೋಕೆ ಇವಾಗ ಸದ್ಯಕ್ಕೆ 50-50 ನಡೀತಾ ಇದೆ.
ಅಲ್ಲ,
ಯಾವ ಪಕ್ಷ ಅಧಿಕಾರಕ್ಕೆ ಬಂದರೆ ಒಳ್ಳೇದು ನಿಮಗೆ?
ಒಂದು ಜನತಾ ಪಕ್ಷ ಬರ್ತಾ ಇದೆ, ಪರವಾಗಿಲ್ಲ ಅಂತ ಹೇಳ್ತಾರೆ.
ಸೊ ಇಲ್ಲಿನ ಅಭ್ಯರ್ಥಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಏನಿದು ಇವಾಗ ನಮ್ಮ Karnataka ದಲ್ಲಿ ಕಾಂಗ್ರೆಸ್ ಬಂದರೆ ಒಳ್ಳೆಯದು.
ಲೋಕಸಭೆಯಲ್ಲಿ
ಅವರು ಬರಬೇಕು,
ದೇಶದ ಹಿತದೃಷ್ಟಿಯಿಂದ ಯಾರು ಬರಬೇಕು?
ಅವರು ಜನತಾ ಅವರು ಬರಬೇಕು,
BJP ಬರಬೇಕು, ಪ್ರಧಾನಿ ಮೋದಿ ಅವರು ಆಗಬೇಕು ಅಂತೀರಾ?
BJP.
ಸ್ವಲ್ಪ ಜೋರಾಗಿ ನಡೀತಾ ಐತೆ. ಇಬ್ಬರದ್ದು ಕಾಂಪಿಟೇಷನ್ ಜಾಸ್ತಿ ಐತೆ. ಈ ಕಡೆ BJP ಅವರು, ಈ ಕಡೆ ಕಾಂಗ್ರೆಸ್ ಅವರು, ಈ ಕಡೆ JDS ಅವರು ಇಬ್ಬರು ಸೇರಿ BJPಗೆ ಸಪೋರ್ಟ್ ಕೊಟ್ಟವ್ರೆ. ಏನೇ ಆಗಲಿ ಎಷ್ಟೋ ಒಂದು 45 ವರ್ಷ 46 ವರ್ಷ ಕಾಂಗ್ರೆಸ್ ಸರ್ಕಾರ ನಡೆಸವ್ರೆ. ಅವರು ಪರವಾಗಿ ಏನೇನು ಮಾಡೋರೆಲ್ಲ ಚೆನ್ನಾಗಿ ಮಾಡವ್ರೆ. ಈಗ BJP ಸರ್ಕಾರ ನಡೀತೈತೆ. BJP ಸರ್ಕಾರದಿಂದ ನಮ್ಮ ದೇಶ ಇಂಡಿಯಾ ಏನಂತ ಅಂದ್ಬಿಟ್ಟು ಬೇರೆ ದೇಶಗಳಿಗೆಲ್ಲ ಗೊತ್ತಾಗೋ ಥರ ಮುಂದುವರ್ಸ್ಕೊಂಡು ಹೋಗವ್ರು ಅವರು. ಬಟ್ ಅದೇ ಥರ ಮುಂದುವರ್ಸ್ಕೊಂಡು ಹೋಗಿ ಇದು ಮಾಡಿದ್ರೆ ಏನೋ ನಮ್ಮ ಇಂಡಿಯಾ ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಆಗ್ಬೋದು, ಮುಂದುವರ್ಸ್ಬೋದು ಅಂತ ಅಂದ್ಬಿಟ್ಟು ನಮ್ಮ ಅನಿಸಿಕೆ. ಬಟ್ ಅದೇ ಥರ ನಮ್ಮ ಈ ದೇಶದಲ್ಲಿ ಮಳೆ ಬೆಳೆಗಳೆಲ್ಲ ಸ್ವಲ್ಪ ಚೆನ್ನಾಗಿ ಆಗಲಿ ಅನ್ನೋದು ಕೂಡ ನಾನು ಬಯಸ್ತೀನಿ. ಅಷ್ಟು ಬಿಟ್ಟರೆ
ಮತ್ತೆ ಮೋದಿ ಬೇಕು ಹಂಗಾದ್ರೆ.
ಸರ್, ನಾವು ಅಂದ್ಕೊಂಡಿರೋದಾದರೆ ನಮ್ಮ ದೇಶಕ್ಕೆ ಮೋದಿ ಅವರು ಬೇಕಾಗುತ್ತೆ, ಬೇಕೇ ಬೇಕು ಅನ್ನೋದು ಮಾತ್ರ ನಮ್ಗೆ ಗೊತ್ತಾಗುತ್ತೆ ಸರ್.
ಸರ್, ಇವಾಗ ಈ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳು ಯಾರಂತ ಗೊತ್ತಿದೆ ತಮಗೆ?
ಸರ್, ಇಲ್ಲಿ ಗೊತ್ತು ಸರ್.
BJP JDS ಮೈತ್ರಿದ ಅಭ್ಯರ್ಥಿ ಯಾರು ಅಂತ ಗೊತ್ತಿದೆಯಾ?
ಇಲ್ಲ ಸರ್, ಗೊತ್ತಿಲ್ಲ,
ಗೊತ್ತಿಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ಯಾರಂತ ಗೊತ್ತಿದೆಯಾ?
ಅದು ಗೊತ್ತಿಲ್ಲ
ಆದರೂ ನೀವು ಯಾರು ಓಟ್ ಹಾಕ್ಬೇಕು ಅಂತ ನಿಮ್ಮ ಭಾವನೆ?
ಸರ್. ಈ ಸಲ ನಾವು ಅದೇ ಮೋದಿ ಅವ್ರಿಗೆ ವೋಟ್ ಹಾಕಬೇಕು ಅನ್ನೋ
ಮೋದಿ ಅಷ್ಟೇ ಮುಖ್ಯ ನಿಮಗೆ, ಅಭ್ಯರ್ಥಿಗಳು ಲೆಕ್ಕಕ್ಕಿಲ್ಲ ಇಲ್ಲಿ.
ಅಭ್ಯರ್ಥಿಗಳು ಮುಖ್ಯ ಇಲ್ಲ. ಅಭ್ಯರ್ಥಿಗಳು ಯಾರೇ ಬರಲಿ ಏನೇ ಆಗಲಿ ನಮ್ಮ ದೇಶ ಡೆವಲಪ್ಮೆಂಟ್ ಆಗಬೇಕಾದ್ರೆ ಮೋದಿ ಅವರಿದ್ದರೆ ಮಾತ್ರ ಒಂದು ಸಾಧ್ಯ.
BJP ಓಡ್ದಂಗಿದೆ.
BJP ಓಡ್ತಾ ಇದೆ. ಯಾಕೆ BJP ಬೇಕು?
ಯಾಕಂದರೆ
ಯಾಕೆ ಕಾಂಗ್ರೆಸ್ ಬೇಡವಾ?
ಕಾಂಗ್ರೆಸ್ ಬೇಕು, ಮೋದಿ ಬೇಕು.
ಹಾಂ, ಕೇಂದ್ರದಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬೇಕು ನಿಮಗೆ?
ಕಾಂಗ್ರೆಸ್ ಇದ್ರೂ ಚೆನ್ನಾಗಿದೆ.
ಅಂತಾರೆ. ನಾವೇನು ಮಾಡೋದು?
ಮತ್ತೆ ಮೋದಿ ಬೇಕಾ?
ಹಾಂ,
ಮತ್ತೆ ಮೋದಿ ಬೇಕಾ ಮೂರನೇ ಸರಿ?
ಏನೋ ಬರಬೇಕು ಅಂತಾರೆ, ಮತ್ತೆ ಹಿಂಗೆ ಅಂತಾರೆ. ಯಾರನ್ನ ಕೇಳೋದು, ಯಾರನ್ನ ಬಿಡೋದು?
ಅಲ್ಲ, ನಿಮ್ಮ ಅಭಿಪ್ರಾಯ ಏನು?
ನಿಮ್ಮ ಅಭಿಪ್ರಾಯ ನಿಮಗೇನು ಅನಿಸ್ತದೆ? ಮತ್ತೆ ಮೋದಿ ಬೇಕಾ?
ಕಾಂಗ್ರೆಸ್ ಬೇಕು. ಯಾಕೆ ಕಾಂಗ್ರೆಸ್ ಬೇಕು?
ಯಾರಾಗ್ತಾರೆ ಪ್ರೈಮ್ ಮಿನಿಸ್ಟ್ರು?
ಯಾರೋ ಸರ್ ನೋಡಬೇಕು. ಎಲ್ರಿಗೂ ಏನಾಗತ್ತೆ ಅದು ಆಗತ್ತೆ. ನಾವೊಬ್ಬರು ಆಗ್ತೀವಿ, ಇದು ಆಗ್ತೀವಿ ಅಂದರೆ ಆಗಲ್ಲ. ಆವತ್ತು ದೇವ್ರು ಏನೋ ಹೇಳಿದ್ರೆ ಆ ಥರ ಮಾಡೋಣ. ಇವಾಗಲೇ ಹೇಳಿದ್ರೆ ಮತ್ತೆ ಇದು ಆಗುತ್ತೆ.
ಇಲ್ಲಿ ಅಭ್ಯರ್ಥಿ ಯಾರಿದ್ದಾರೆ ನಿಮ್ಮ ಕ್ಷೇತ್ರದಲ್ಲಿ?
ಅದೇ ಸರ್.
ಯಾರು ಲೋಕಸಭಾ ಅಭ್ಯರ್ಥಿ ಯಾರು ಕಾಂಗ್ರೆಸ್ ಇಂದ?
ಸುಧಾಕರ್ ಅಲ್ಲ, ಇವಾಗ ಯಾರಪ್ಪ
ಲೋಕಸಭಾ ಅಭ್ಯರ್ಥಿ ಕಾಂಗ್ರೆಸ್ ಇಂದ?
BJP ಕಾಂಗ್ರೆಸ್ಸಿಂದ ಈ ಗೌತಮ ಯಾರೋ ಇದ್ದಾರೆ ಸರ್.
Congress ಇಂದ ಸೊ ಅಭ್ಯರ್ಥಿ ಯಾರಂತ ಗೊತ್ತಿಲ್ಲ, ಬರ್ಬೇಕು ಅಂತ ಬಯಸ್ತೀರಾ ಕೇಂದ್ರದಲ್ಲಿ?
ನಾವು BJP ಬರಬೇಕು ಅಂತೀವಿ. ಮೋದಿ ಬರಬೇಕು.
ಕೇಂದ್ರದಲ್ಲಿ ಯಾಕೆ ಮೋದಿ ಅವರೇ ಬೇಕು?
ಮೋದಿ ಮಾಡ್ತಕ್ಕಂಥ ಕೆಲಸಗಳು ಒಳ್ಳೆ ಕೆಲಸಗಳಿದ್ದಾವೆ, ಅದರಿಂದ ಮೋದಿನೇ ಬರಬೇಕು.
ಈಗ ಕಾಂಗ್ರೆಸ್ ಆರೋಪ ಮಾಡ್ತಾರೆ 10 ವರ್ಷಗಳಿಂದ ಯಾವುದೇ ಸಾಧನೆ ಇಲ್ಲ, ಹಾಗಾಗಿ ಮುಂದೆ ನಮ್ಮ ಕಾಂಗ್ರೆಸ್ಗೆ ಅವಕಾಶ ಕೊಡಿತಿದ್ದಾರೆ.
ಇವರು 65 ವರ್ಷಗಳ ಸಾಧನೆ ಮಾಡಿರೋದು ಶೂನ್ಯ, ಅದರಲ್ಲಿ ಎರಡು ಮಾತಿಲ್ಲ. ಎಲ್ಲ ಕೊಳ್ಳೆ ಹೊಡೆದಿದ್ದಾರೆ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಈಗ 5 ವರ್ಷ ಇಲ್ಲಿ 5 ವರ್ಷ ಮುನಿಸ್ವಾಮಿಯವರು ಇಲ್ಲಿ ಅಭ್ಯರ್ಥಿಯಾಗಿ ಗೆದ್ದಿದ್ರು, 5 ವರ್ಷ ಅಧಿಕಾರ ಅನುಭವಿಸಿದ್ದಾರೆ, ಅವ್ರದೇ ಸರ್ಕಾರ ಕೇಂದ್ರದಲ್ಲಿತ್ತು, ಅವರ ಅಭಿವೃದ್ಧಿ ಏನಿಲ್ಲ.
ಏನೋ ಮಾಡಿದ್ದಾರೆ ಸರ್ ಸ್ವಲ್ಪ, ಅವ್ರದ್ದು ಶೂನ್ಯನೇ ಹೇಳಬೇಕು ಅಂತಂದ್ರೆ ನಮ್ಮ ಕಡೆ ಏನಿಲ್ಲ. ಚಿಂತಾಮಣಿಯಲ್ಲಿ ಏನು ಅಭಿವೃದ್ಧಿ ಏನಾಗಿಲ್ಲ, ಬೇರೆ ಕಡೆ ಆಗಿರ್ಬೋದು, ಬೇರೆ ತಾಲೂಕುಗಳಲ್ಲಿ.
ಆದರೂ ನೀವು ಮೋದಿಯವರೇ ಬರಬೇಕು ಅಂತೀರಾ, BJPಗೆ ಓಟ್ ಹಾಕ್ಬೇಕು ಅಂತೀರಾ?
ಹೌದು, ಮೋದಿನೇ ಬರಬೇಕು. ಹೌದು ಹೌದು, BJPಗೆ.
ಓನ್ಲಿ ಮೋದಿ ಮಖ ನೋಡಿ ಓಟ್ ಹಾಕ್ತೀರಾ?
ಹೌದು ಸರ್, ಅಭ್ಯರ್ಥಿನೂ ಮುಖ್ಯನೇ.
ಅಭ್ಯರ್ಥಿ ಮುಖ್ಯ ಅಲ್ಲ ಇಲ್ಲಿ.
ಅವರು 2 ಸಾರಿ ಸೋತಿದ್ದಾರಂತೆ ಬಂಗಾರಪೇಟೆ ತಾಲೂಕಲ್ಲಿ. ಅವ್ರ ತಂದೆ IAS officer, ಅವ್ರ ತಾಯಿ ಮಂಗಮ್ಮ ಮುನ್ಸ್ವಾಮಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಆದ್ದರಿಂದ ಅವರು ಬಂದರೆ ಒಳ್ಳೆಯದು ಅಂತ ನಮ್ಮ
ಎಲ್ಲ ಮೋಸ ಮಾಡೋರೇ ಆಗೋಗಿದ್ದಾರೆ.
ಹ್ಞೂ.
ಇನ್ನು ನಾವು ಹೇಳ್ತಾರಷ್ಟೇ, ಅಭಿವೃದ್ಧಿ ಇಲ್ಲ.
ಏನು ಮೋಸ ಆಗಿದೆ ಸರ್?
ಎಲ್ಲ ರೋಡ್ಗಳಲ್ಲೂ ಬಿದ್ದು ಸಾಯ್ತೀವಿ ಅಷ್ಟೇ, ಆ ಥರ ಆಗಿದೆ.
ಅಲ್ಲ, ಅದು ರಾಜ್ಯ ಸರ್ಕಾರ ಮಾಡಬೇಕಲ್ಲ, ರಾಜ್ಯ ಸರ್ಕಾರ ಮಾಡಬೇಕು ಸ್ಥಳೀಯವಾಗಿ ರೋಡುಗಳು ಅವೆಲ್ಲ.
ಯಾರು ಇಂಪ್ರೂವ್ಮೆಂಟ್ ಮಾಡಿಲ್ಲ. ಹೌದು,
ಈಗ ಕೇಂದ್ರ ಲೋಕಸಭಾ ಚುನಾವಣೆ, ನಿಮಗೆ ಏನು ಅನಿಸುತ್ತೆ?
ಅವೆಲ್ಲ ಮಾಡ್ಬೇಕು ಸರ್. ಏನೋ ನಮಗೆ ಮೋದಿಗೆ ಹಾಕ್ಬೇಕು ಅಂತ ನಾವು ಅಂದ್ಕೊಂಡಿದ್ವಿ.
ಮತ್ತೆ ಮೋದಿ ಬೇಕು?
ಇವಾಗ ಎಲ್ಲ ಹಳ್ಳಿಗಳಲ್ಲಿನೂ ಯಾರಿಗೆ ಹಾಕ್ತೀರಮ್ಮ ಓಟು ಅಂದರೆ ಮೋದಿಗೆ ಹಾಕ್ತೀವಿ, ಮೋದಿ ಮೋದಿ ಅಂತ ಹೆಸರು ಹೇಳ್ತಾರೆ.
ಈಗ 5 ವರ್ಷ BJP MP ಅವರೇ ಇದ್ರು, ಅಭಿವೃದ್ಧಿ ಆಗಿಲ್ಲ ಅಂತಾರೆ, ಮತ್ತೆ ಯಾಕೆ ಅವ್ರಿಗೆ ಓಟ್ ಹಾಕ್ಬೇಕು ಅಂತೀರ ನೀವು?
ಅವ್ರು ಚೇಂಜ್ ಆಗಿದ್ದಾರೆ ಬಿಡಿ ಸರ್.
ಕೆಳಗಡೆ
ಚೇಂಜ್ ಆಗಿದ್ದಾರೆ.
ಚೇಂಜ್ ಆಗಿದ್ದಾರೆ, ಆ ಕಾರಣಕ್ಕೆ ಓಟ್ ಹಾಕ್ಬೇಕು ಅಂತೀರಾ?
ಮಲ್ಲೇಶ್ ಬಾಬು ಬಂದಿದ್ದಾರಲ್ಲ ಅಂತ.
ಒಂದು ಏನು ಸರ್, ಇವಾಗ ಎಲ್ಲನೂ ಮೋಸ ಮಾಡೋರೇ ಆಗೋಗಿದ್ದಾರೆ.
ಹಾಂ.
ಎಲ್ಲ KH Muniyappa ಇದ್ದಾನಲ್ಲ, 7 ಸಾರಿ ಅಭ್ಯರ್ಥಿ ಆಗಿದ್ದ, ಏನು ಮಾಡಿದ್ದಾನೆ? ಏನು ಮಾಡಿಲ್ಲ. ಅವನು ಸ್ವಾರ್ಥಕ್ಕೆ ಮಾಡ್ಕೊಂಡಿದ್ದಾನೆ.
ಸರ್, ನಿಮ್ಮ ಚಿಂತಾಮಣಿ ಕ್ಷೇತ್ರದ ಚುನಾವಣೆ.
ಚಿಂತಾಮಣಿ ಕ್ಷೇತ್ರ ಏನು ಹೇಳೋಕ್ಕಾಗಲ್ಲ ಸರ್, ಮೂರು ಇದು.
ಮೂರು ಇದೆ.
ಕಾಂಗ್ರೆಸ್ ಇದೆ, BJP ಇದೆ, JDS ಇದೆ, ಮೂರು ಇದ್ದಾವೆ.
ಅಭಿವೃದ್ಧಿ ಪಕ್ಷ ಯಾವುದು?
ಅಭಿವೃದ್ಧಿ ಪಕ್ಷ ಸೆಂಟ್ರಲಲ್ಲಿ ಲೆಕ್ಕ ಹಾಕ್ಕೊಂಡ್ರೆ ಅಲ್ಲಿದೆ, ಇಲ್ಲೇನು ಅಭಿವೃದ್ಧಿ ಆಗಿಲ್ಲ ಸರ್ ಇದುವರೆಗೂ.
ಈಗ ಈ ಕಳೆದ 5 ವರ್ಷದ ಅವಧಿಯಲ್ಲಿ BJPನೇ ಅಧಿಕಾರದಲ್ಲಿತ್ತು, BJP MPನೇ ಇಲ್ಲಿದ್ದರು.
ಹಾಂ,
ಆದರೂ ಮತ್ತೆ ನೀವು ಮೋದಿಯವರೇ ಬರಬೇಕು ಅಂತೀರ, ಯಾವ ಉದ್ದೇಶ?
ಇಲ್ಲ, ಇಲ್ಲೇನು ಆಗಿಲ್ಲ ಸರ್. ಅವರೆಲ್ಲ ಅವ್ರ ಕಡೆ ಮಾಡಿದ್ದಾರೆ ಅಷ್ಟೇ.
ಮತ್ತೆ ಯಾಕೆ ಅವರಿಗೆ ಓಟ್ ಕೊಡ್ಬೇಕು ನೀವು ಮತ್ತೆ ಇವಾಗ?
ಏನೋ ನಮ್ಮ ಪ್ರಧಾನ ಇವ್ರನ್ನ ನೋಡಿ ಹಾಕ್ತೀವಿ, ಮೋದಿ ಮಖ ನೋಡಿ ಹಾಕ್ತೀವಿ ಅಷ್ಟೇ. ನಾಯಿ ನಿಂತ್ಕೊಂಡ್ರು ಹಾಕ್ತೀವಿ.
ಮೋದಿ ಮುಖ ನೋಡಿ, ವ್ಯಕ್ತಿ ಮುಖ್ಯ ಅಲ್ಲ ಇಲ್ಲಿ, ಶಕ್ತಿ ಮುಖ್ಯ.
ವ್ಯಕ್ತಿ ಮುಖ್ಯ ಅಲ್ಲ, ಶಕ್ತಿ. ನಮ್ಮ ಮೋದಿ ಸಾಹೇಬ್ರು ಬೇಕು ಅಷ್ಟೇ.
ಯಾಕೆ ಕಾಂಗ್ರೆಸ್ ಬೇಡ?
ಕಾಂಗ್ರೆಸ್ ನಮಗೆ ಬೇಕಿಲ್ಲ.
ಇವಾಗ
ದೇಶ ಚೆನ್ನಾಗಿರ್ಬೇಕಂದ್ರೆ ಮೋದಿ ಇರಬೇಕು. ಇಲ್ಲ,
ಕಾಂಗ್ರೆಸ್ನವ್ರು ಹೇಳ್ತಾರೆ 10 ವರ್ಷದಿಂದ ಮೋದಿ ಏನೂ ಮಾಡಿಲ್ಲ, ಸಿದ್ದರಾಮಯ್ಯ ದಿನಾ ಬೈಕೊಂಡು ಓಡಾಡ್ತಾ ಇದ್ದಾರೆ.
ಯಾಕೆ ಮಾಡಿಲ್ಲ ಸರ್? ಕಣ್ಣಿಲ್ಲ, ಟಿವಿಯಲ್ಲಿ ನೋಡ್ತಾ ಇದ್ದಾರಲ್ಲ
ಬೇರೆ ಕಡೆ ಮಾಡಿದ್ದಾರೆ ಸರ್, ಈ ಕಡೆ ಇಲ್ಲ.
ಸರ್, ಬೇರೆ ಕಡೆ ಮಾಡಿದ್ದಾರೆ ಅವರು.
ಕೋಲಾರ ಡಿಸ್ಟಿಕ್ಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ಇಲ್ಲವೇ ಇಲ್ಲ.
ಏನೋ ದೇಶದ ಇದ್ರ ಬಗ್ಗೆ ಮಾತಾಡಬೇಕು ಅಂದ್ರೆ ಅವ್ರು ಬರಬೇಕು ಅಂತ ನಮ್ಮ ಇಚ್ಛೆ.
Sir, BJP JDS ಇಲ್ಲಿ ಅಲಯನ್ಸ್ ಆಗೈತೆ. ನಾವು ಓಟು JDS ಮಾಡಿ ವೋಟ್ ಮಾಡ್ತೀವಿ. ದೇಶ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ ಮೋದಿಯವರು. ಅದಕ್ಕೋಸ್ಕರ ನಾವು ನಮ್ಮ ಬೆಂಬಲ ಮೋದಿಯವರಿಗೆ.
ಇಲ್ಲಿ ಯಾರು ಅಭ್ಯರ್ಥಿ ಇದ್ದಾರೆ ಸರ್? ಇಲ್ಲಿ
ಮಲ್ಲೇಶ್ ಬಾಬು.
ಮಲ್ಲೇಶ್ ಬಾಬು ಅವರು. ಕಾಂಗ್ರೆಸ್ ಯಾಕೆ ಬೇಡ ಸರ್ ನಿಮಗೆ?
ಸುಮ್ಮನೆ ಕೊಡ್ತಾ ಇದ್ದಾರೆ, ನಮ್ಮ ಹತ್ರ ಕಿತ್ಕೊಂಡು ಇಳಿಸ್ಕೊಡ್ತಾ ಇದ್ದಾರೆ. ಡ್ರಿಂಕ್ಸ್ ಜಾಸ್ತಿ ಮಾಡಿದ್ದಾರೆ, ರೇಟ್ ಎಲ್ಲ ಜಾಸ್ತಿ ಮಾಡಿದ್ದಾರೆ, ತುಂಬ ಜಾಸ್ತಿ ಮಾಡಿಬಿಟ್ಟು ಫ್ರೆಂಡ್ಸ್ ಹತ್ರ ತಗೊಂಡು ಎಗಸ್ಕೊಡ್ತಾ ಇದ್ದಾರೆ. ಅದರಿಂದ ನಾವು BJP vote ಮಾಡ್ತೀವಿ.
ಕೋಲಾರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಇವರು JDS ಮತ್ತು BJP ಮೈತ್ರಿ ಅಭ್ಯರ್ಥಿಯನ್ನು ಮಹೇಶ್ ಬಾಬು ಅಂತ ಅವನ್ನ ಆಯ್ಕೆ ಮಾಡಿದ್ವಿ.
5 ವರ್ಷ.
ಅವರು ಇಲ್ಲಿ ಸ್ಥಳೀಯರು. ಅವ್ರ ತಂದೆ ಸುಮಾರು IAS office ಆಗಿದ್ದಾರೆ. ಅವ್ರ ತಾಯಿ ಜಿಲ್ಲಾ ಪರಿಷತ್ ಅಧ್ಯಕ್ಷರಾಗಿದ್ದರು. ಇದು ಸ್ಥಳೀಯರು. ಅವ್ರ ಪಾಪ ಬಂಗಾರಪೇಟೆಯಲ್ಲಿ ಮನೇಲಿ ವಿಧಾನಸಭಾ 2 ಸಲ ಸೋತಿದ್ದಾರೆ. ಇದು ಈ ಲೋಕಸಭಾ ಕ್ಷೇತ್ರದ ನಾಡಿ ನುಡಿಗಳೆಲ್ಲ ಗೊತ್ತವರಿಗೆ. ಸ್ಥಳೀಯವಾಗಿ ಲೋಕಲ್ ಅವರು. ಅದಕ್ಕೋಸ್ಕರ ಈ ಕಾಂಗ್ರೆಸ್ ಅವರು 2 ಬಣಗಳಿಂದ ರಮೇಶ್ ಕುಮಾರು ವಿತ್ ಇವ್ರು KH Muniyappa ಬಣಗಳಿಂದ ಒದ್ದಾಡಿ ಈ ಕ್ಯಾಂಡಿಡೇಟ್ ಬೇರೆ ಆಚೆ ಕಡೆಯಿಂದ ಗೌತಮ್ ಅಂತ ತಂದಿದ್ದಾರೆ. ಅದರಿಂದ ಅವರು ಇಲ್ಲೇನು ಲೋಕಲ್ ಅವರಲ್ಲ. ಇಲ್ಲಿ ಸ್ಥಳೀಯವಾಗಿ ಕೋಲಾರ ಜಿಲ್ಲೆಯಲ್ಲಿ ಶ್ರೀನಿವಾಸಪುರ ತಾಲೂಕು, ವಿಶೇಷವಾಗಿ ಶ್ರೀನಿವಾಸಪುರ ತಾಲೂಕಲ್ಲಿ ಈ ಬಣ ರಾಜಕೀಯ ಜಾಸ್ತಿಯಾಗಿ ಕಾಂಗ್ರೆಸ್ ಮೇಲೆ ಬೇಸತ್ತು ಇವಾಗ BJP ಅಭ್ಯರ್ಥಿ ಮತ್ತು ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಾವೆಲ್ಲ ಕಷ್ಟ ಬಿದ್ದು ಇಲ್ಲಿ ಇದು ಏನು ಆಗಲ್ಲ ಸರ್. ಇದು ಇಲ್ಲಿ ಏನು ಗ್ಯಾರಂಟಿ ಯೋಜನೆ ತಂದಿರೋದು ಅವೆಲ್ಲ ಜನಗಳನ್ನೇ ಸುಮ್ಮನೆ ಬೋಗಸ್ ಮಾಡೋಕೆ ಸರ್. ಸರ್ಕಾರ ದಿವಾಳಿ ಆಗಿದೆ. ಏನಂದರೆ ಯೋಜನೆಗಳು ತಂದು, ಫ್ರೀ ಯೋಜನೆಗಳು ತಂದು ಇವರು ಏನು ಜನಗಳನ್ನು ಇದು ಮಾಡಿಬಿಟ್ಟು ಅಯೋಗ್ಯರಾಗಿ ಮಾಡಿಬಿಟ್ಟು ದಿವಾಳಿ ಮಾಡಿದ್ದಾರೆ. ಸುಮಾರು 25 ಲಕ್ಷ ಕೋಟಿ ಬಿಲ್ಲು, ಲಾಸ್ಟ್ ಗೌರ್ಮೆಂಟ್ 25 ಲಕ್ಷ ಕೋಟಿ ಬ್ಯಾಲೆನ್ಸ್ ಬಿಲ್ ಇದೆ. ಇವಾಗ ಹೊಸ ಪ್ರಪೋಸಲ್ಲು, ಹೊಸ ವರ್ಕ್ಸು, ಡೆವಲಪ್ಮೆಂಟ್ಸು ಮಾಡೋಕ್ಕೆ ಇವ್ರ ಕೈಲಿ ಏನೂ ಆಗ್ತಾಯಿಲ್ಲ. ಈ ಫ್ರೀ ಸ್ಕೀಮ್ ಮಾಡೋದಕ್ಕೆ ಸರಿ ಹೋಗಿದ್ದಾರೆ. ಆದ್ದರಿಂದ ಈ ಫ್ರೀ ಸ್ಕೀಮಿಂದ ನಮ್ಮ Karnataka ಸಾಲ ಆಗಿದೆ, ಇನ್ನೂ ಜಾಸ್ತಿ ಸಾಲ ಆಗುತ್ತೆ. ಇವರು 10 ವರ್ಷ 10 ತಿಂಗಳಲ್ಲಿ ಎಷ್ಟು ಸಾಲ ಮಾಡಿದ್ರು, ಇನ್ನು 5 ವರ್ಷ ಇವರೇ ಇದ್ದರೆ ಒಬ್ಬೊಬ್ಬರ ಮೇಲೆ ಸುಮಾರು ಲಕ್ಷಗಟ್ಟಲೆ ಸಾಲ. ಚೆನ್ನಾಗಿದೆ ಸರ್. ಈ ಭಾರತ ದೇಶದಲ್ಲಿ ಮೋದಿ ಅಂತ ಪ್ರಧಾನಿ ಇದ್ದರೆ ಈ ದೇಶ ಎಲ್ಲಾದರೂ ಹೋಗಿ ನಮ್ಮ ಹುಡುಗರು ಅವರು ಇದು ಮಾಡಬೇಕಾದ್ರೆ, ಡ್ಯೂಟಿ ಮಾಡಬೇಕಾದ್ರೆ, ಎಲ್ಲಾದರೂ ಫ್ರೀ ಆಗಿರ್ಬೇಕಂದ್ರೆ, ದೇಶದಲ್ಲಿ ನಾಗರಿಕರು ಚೆನ್ನಾಗಿರ್ಬೇಕಂದ್ರೆ, ನೀವು ನೀವು ಎಕ್ಸಾಂಪಲ್ ತಗೊಳ್ಳಿ, ಪಾಕಿಸ್ತಾನ ತಿನ್ನಕ್ಕೆ ಊಟ ಇಲ್ಲ, ಪೆಟ್ರೋಲು 500 ರೂಪಾಯಿ ಆಗಿದೆ, ಅವ್ರಿಗೇನಿಲ್ಲ. ಆ ಥರ ಪರಿಸ್ಥಿತಿ ಬರಬಾರ್ದು. ಅದಕ್ಕೋಸ್ಕರ ಮೋದಿಯವರು ಅಂತ ಒಳ್ಳೆಯವರಿದ್ದರೆ ನಮಗೆ ಭಾರತ ದೇಶ ಚೆನ್ನಾಗಿರುತ್ತೆ. ಕಾಂಗ್ರೆಸ್ ಆ ಥರ ಬಂದರೆ ದಿವಾಳಿ ಆಗುತ್ತೆ.
Saptaswara news, Kolar.